ಇವತ್ತಿನ ಬಹಿರಂಗ ಸಭೆಯಲ್ಲಿ ಅಧ್ಯಕ್ಷ ವಹಿಸಿದಂತಹ ಶಫಿ ಸಾಹೇಬ್ರೆ ಹಾಗೂ ಎ I T ಸಿಯ ಪ್ರಧಾನ ಕಾರ್ಯದರ್ಶಿ, K S R T C staff and worker federation ಪ್ರಧಾನ ಕಾರ್ಯದರ್ಶಿ ಆದಂಥ ವಿಜಯ ಭಾಸ್ಕರ್ ಅವರೇ, ಎ I T ಸಿಯ ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀಶೈಲ್ ರೆಡ್ಡಿ ಅವರೇ ಹಾಗೂ ಹಟ್ಟಿ ಕಂಪನಿಯಲ್ಲಿ ಇರ್ತಕ್ಕಂಥ ಎಲ್ಲ ಚುನಾಯಿತರು ತಾವೆಲ್ಲರಿಗೂ ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ಇವತ್ತಿನ ಬಹಿರಂಗ ಸಭೆಯಲ್ಲಿ ಉದ್ದೇಶಕ್ಕೆ ಉದ್ದೇಶಿಸಿ ಮಾತಾಡಲಿಕ್ಕೆ ನಾನು ಜಾಸ್ತಿ ಮಾತಾಡಂಗಿಲ್ಲ. ಪ್ರಧಾನ ಕಾರ್ಯದರ್ಶಿ ಮೇಲೆ ನಾವು ಜಾಸ್ತಿ ಮಾತಾಡಂತ ನಮ್ಮ ಹತ್ರ ಒಂದು ಸರ್ಕ್ಯುಲರ್ಗಳೇನೋ ಇದಾವ, ಒಪ್ಪಂದಗಳೇನೋ ಇದಾವ. ಯಾಕೆ ಅವ್ರ ಮುಂದೆ ನಾವು ಜಾಸ್ತಿ ಮಾತಾಡಕ್ಕೆ ಅವಕಾಶ ಇರಂಗಿಲ್ಲ ನಮಗೆ. ಯಾಕೆ ಅಷ್ಟು ದೊಡ್ಡ ಸ್ಥಾನದಲ್ಲಿ ಇರ್ತಾರೆ ಅವರು. ನಾವು ಜಿಲ್ಲಾ ಎ I T U ಸಿಯಲ್ಲಿ ಇದ್ರು ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತೀವಿ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತೀವಿ, ಖಜಾಂಚಿ ಆಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಇವತ್ತಿನ ಬಹಿರಂಗ ಸಭೆಯಲ್ಲಿ ಒಂದು ಖುಷಿ ಏನಪ್ಪಾ ಅಂತಂದ್ರೆ, ಸುಮಾರು ದಿವಸದಿಂದ ತಮಗೆಲ್ಲ ಗೊತ್ತಿದೆ ಅನ್ಫಿಟ್ ಬಗ್ಗೆ ಅಂತ ಹೇಳಿ. ಯಾಕಂದ್ರೆ ನಾನು ಇಲ್ಲಿ ಹಟ್ಟಿಯಲ್ಲಿ ಇದ್ದೋದಂತ ಮನುಷ್ಯನಾದರೂ ಈ ಹಿನ್ನಡೆ ಆಗಿತ್ತು, ನಿಮ್ಗೆಲ್ಲರಿಗೂ ಗೊತ್ತಿದೆ. ಈ ಹಟ್ಟಿಯಲ್ಲಿ ಈ ಅನ್ಫಿಟ್, ಮೆಡಿಕಲ್ ಅನ್ಫಿಟ್ ಬಗ್ಗೆ ಬಹಳ ಹಿನ್ನಡೆ ಆಗಿತ್ತು. ಇದು ನಮ್ಮ ಬಹಳ ಒಂದಿಷ್ಟು ನಮ್ಮ ಮನುಷ್ಯರಲ್ಲಿ ಸ್ವಲ್ಪ ಕಸಿಪಿಸಿ ಅನಿಸಿತ್ತು. ಯಾಕಪ್ಪ ಇದು ಒಂದು ಇಷ್ಟು ಈ ಒಂದು ಸಂಘಟನೆಯಲ್ಲಿ ಇಂಥ ಹಿನ್ನಡೆ ಆಗಿದೆಯಲ್ಲ ಅಂತ ಕೇಸಿ ಕನ್ನಡ ವಿಜಯ ಭಾಸ್ಕರ್ ಅವರು ಮತ್ತು ನಿಮ್ಮ ಒಂದು ಸ್ನೇಹಿತರಾದಂತಹ ನನ್ನ ಶಫಿ ಸಾಹೇಬ್ರ ಅಧ್ಯಕ್ಷರು ನಿಮ್ಮ ಪರವಾಗಿ ಇವತ್ತು ಏನು ಕೆಲಸ ಮಾಡಿದಾರೆ, ಜೊತೆಗೆ ಅನಂತಸುಬ್ರಾವ್ ಜೊತೆ ಸೇರಿ ಇದೆಲ್ಲ ನಿಮ್ಮ ಟೀಮ್ ಜೊತೆ ನೀವೇನು ಕೆಲಸ ಮಾಡಿ ಇವತ್ತು ಅವ್ರ ಜೊತೆ ಸೇರಿಸಿದ್ರೆ ಅಂತಂದ್ರೆ ಇದು ನಮಗೆ ಬಹಳ ಮುಖ್ಯವಾದಂತ ವಿಷಯ ಇದೆ ನಮಗೆ. ಹಾಗಾಗಿ ಅದರ ಜೊತೆಗೆ ವೇತನ ಒಪ್ಪಂದ ಇಂದು ಹಲವಾರು ಸಾರಿ ಈ ಹಟ್ಟಿ ಕಂಪನಿಯಲ್ಲಿ ವೇತನ ಒಪ್ಪಂದಗಳಾಗಿದ್ದಾವೆ, ನಿಮ್ಗೆಲ್ಲ ಗೊತ್ತಿದೆ. ಆ ವಿಷಯ ನನಗೆ ಬೇಡ, ಅದಕ್ಕೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ ಅವ್ರವ್ರು ಮಾತಾಡ್ತಾರೆ ಅದನ್ನ. ಅದು ನಾವು ಮಾತಾಡೋ ಸರಿ ಅನ್ಸಂಗಿಲ್ಲ. ಒಳ್ಳೊಳ್ಳೆ ಅಗ್ರಿಮೆಂಟ್ಗಳಾಗಿರೋದಂತಕ್ಕಂಥ ಎ I T C ಪಕ್ಷ ನಮ್ದು K S R T staff ಆಗಿರ್ಬೋದು, ವರ್ಕರ್ ಫೆಡರೇಷನ್ ಸ್ಟಾಫ್ ಆಗಿರ್ಬೋದು ಅಥವಾ ಹಟ್ಟಿ ಕಂಪನಿ ಚಿಹ್ನೆಗಳು, ಇದರಂತೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ನಮ್ಮ ಫ್ಯಾಕ್ಟರಿಗಳಿದೆ, ಅವೆಲ್ಲವನ್ನೂ ಅಗ್ರಿಮೆಂಟ್ ಮಾಡ್ಸೋ ತಾಕತ್ತಿರೋದು ಎ I T C ಪಕ್ಷಕ್ಕೆ ಮಾತ್ರ. ಹಾಗಾಗಿ ಇವತ್ತು ನಮ್ದು ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು ಶ್ರೀಶೈಲ ರೆಡ್ಡಿ ಅವರು, ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾವುದೋ ಒಂದು ಹುಳ ಬಿಟ್ಟು ನಿಮ್ಮನ್ನು ಸರ್ಕಾರಿ ನೌಕರಿ ಮಾಡ್ತೀವಿ, ನಿಮ್ಮನ್ನು ಅದನ್ನು ಕೊಡಿಸ್ತೀವಿ, ನಿಮ್ಮನ್ನು ಚಂದ್ರಲೋಕ ತೋರಿಸ್ತೀವಿ ಅಂತ ಈಗ ಯಾರೋ ಪುಣ್ಯಾತ್ಮ ಒಬ್ಬರು ಬಂದು ನಮ್ಮನ್ನೆಲ್ಲರನ್ನು ಈಗಾಗಲೇ ಹೇಳಿದಾರೆ. ಅದನ್ನು ಅತಿ ಹೆಚ್ಚು ಹೇಳ್ಬೇಕಾವೆಲ್ಲ ಅಲ್ಲ, ನಮ್ಮ ಭಾಷಣದಲ್ಲಿ ಮಾತಾಡ್ಕೊಂತೀವಿ. ನಮಗೂ ಬಹಳ ಹಿನ್ನಡೆ ಆಗಿತ್ತು ಅಲ್ಲಿ ಅವಾಗ. ಎರಡ್ ಸಾವಿರ ಇಪ್ಪತ್ತರಲ್ಲಿ ನಮ್ಗೆ ಅಗ್ರಿಮೆಂಟ್ ಆಗೋದು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕಾಯ್ತು.
ಅದು ನಮ್ಮ ಸಂಘಟನೆ ಪ್ರಧಾನ ಕಾರ್ಯದರ್ಶಿಯವರು ಅನಂತ ಸುಬ್ರವರು ಮತ್ತು ಇತರ ಸಂಘಟನೆ ಎಲ್ಲ ಸೇರಿಕೊಂಡು ನಮಗ ಅವತ್ತು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇವತ್ತು ಮತ್ತೆ ಪುನಃ ಅಗ್ರಿಮೆಂಟ್ ಆಗಿರ್ತಾ ಆಗ್ಬೇಕು ನಮ್ಗೆ. ಅದು ಇಲ್ಲಿಂದಾನೇ ಆಗೋದು. ಅದು ನಮ್ಮ ಭಾಷೆದಲ್ಲೇ ಮಾತಾಡ್ತೀವಿ. ಇಲ್ಲಿ ಇವತ್ತು ನಮಗ ಏನ್ ಹಟ್ಟಿ ಕಂಪನಿಯಲ್ಲಿ ಇಷ್ಟು ಜನ ಸೇರಿ ನಮ್ಮ ನೋಡಿದ್ರೆ ನಮ್ಗೆ ಬಹಳ ಸಂತೋಷ ಅನಿಸುತ್ತೆ. ಯಾಕೆ ನಮ್ಮ ಕೆ ಎಸ್ ಆರ್ ಸಿ ಜನ ಸೇರ್ಸಕ್ಕಾಗಲ್ಲ. ಒಬ್ಬ ಬೆಂಗಳೂರಾಗಿದ್ರೆ ಒಬ್ಬ ಮೈಸೂರಾಗಿರ್ತಾನೆ, ಒಬ್ಬ ಸೋಲಾಪುರದಾಗ ಒಬ್ಬ ಹೈದರಾಬಾದ್ ಇರ್ತಾನೆ. ಅವನ್ನೆಲ್ಲ ಒಂದ್ ಪಂಜರಲ್ಲಿ ಒಂದು ಹಿಡಿದು ಹಾಕಾದಾಗ ಇನ್ನೊಂದು ಪಂಜರ ಹಾರಿ ಹೋಗಿರ್ತಾನೆ ನಮ್ಗೆ. ಅದು ಅದು ನಮ್ಗೆ ಅಷ್ಟೊಂದು ಸುಲಭವಾಗಿ ಆಗಲ್ಲ ನಾವು ಗೆಟ್ ಮೀಟಿಂಗ್ ಮಾಡ್ಬೇಕಾದ್ರೆ. ಈ ಜನ ನೋಡಿಬಿಟ್ರಪ್ಪ ಅಂದ್ರೆ, ಇದೇ ನಿಮ್ಮ ಬಲವಾಗಿತ್ತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಪಡ್ಕೊಂತೀರ ಅಂತ ಕೇಸಿ ನನ್ಗ ಒಂದು ನಂಬಿಕೆ, ಬಲವಾದ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ನಿಮ್ಮ ಅಗ್ರಿಮೆಂಟ್ ಏನೇನ್ ಪ್ರಸ್ತಾಪನೆ ಮಾಡ್ತಾರೆ ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ಅಧ್ಯಕ್ಷರು, ತಾವೆಲ್ಲರೂ ಅವರ ಒಂದು ಏನು ಮಂಡನೆ ಮಾಡ್ತಾ ಇದಾರ, ಅದಕ್ಕೆಲ್ಲ ತಾವು ಒಪ್ಪಿಗೆ ಕೊಡ್ತೀರಿ ಅಂತ ಹೇಳಿ ನಾನು ಆಶಾಭಾವನೆ ಇಟ್ಕೊಂಡು ಇನ್ನು ಹೆಚ್ಚಿಗೆ ಮಾತಾಡಕ್ಕೆ ನನಗೆ ಅವಕಾಶ ಕೊಡೋದನ್ನು ಆಗ್ಬಾರ್ದು ಹೇಳಿ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋಲ್ಡ್ಮೆನ್ಸ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.